ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಅದರ ಹತ್ತು ಮತ್ತು ಹನ್ನೊಂದನೇ ವಾಕ್ಯ. ನೀವೆಲ್ಲರೂ ದೇವರ ವಿವಿಧ ಕೃಪೆಯ ವಿಷಯದಲ್ಲಿ ಒಳ್ಳೆ ಮನೆವಾರ್ತೆಯವರಾಗಿದ್ದು, ಪ್ರತಿಯೊಬ್ಬನೂ ತಾನು ಹೊಂದಿದ ಕೃಪಾವರವನ್ನು ಎಲ್ಲರ ಸೇವೆಯಲ್ಲಿ ಉಪಯೋಗಿಸಲಿ. ಒಬ್ಬನು ಬೋಧಿಸುವವನಾದರೆ ದೈವೋಕ್ತಿಗಳನ್ನು ನುಡಿಯುವವನಾಗಿ ಬೋಧಿಸಲಿ. ಒಬ್ಬನು ಸಭೆಯ ಸೇವೆ ಮಾಡುವವನಾದರೆ ದೇವರಿಂದ ಶಕ್ತಿ ಹೊಂದಿದವನಾಗಿ ಮಾಡಲಿ. ಇದರಿಂದ ಎಲ್ಲದರಲ್ಲಿ ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸ್ತೋತ್ರ ಉಂಟಾಗುವುದು. ಯೇಸು ಕ್ರಿಸ್ತನಿಗೆ ಆಧಿಪತ್ಯವು ಘನವು ಯುಗ ಯುಗಾಂತರಗಳಲ್ಲಿಯೂ ಇರುವುದು. ಆಮೆನ್. ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಅದರ ಹನ್ನೊಂದರಿಂದ ಹದಿಮೂರು ವಾಕ್ಯಗಳಲ್ಲಿ ಪೌಲನು ದೇವರ ಸಭೆಯಲ್ಲಿ ನೇಮಿಸಿರುವ ಕೆಲವು ಅಧಿಕಾರತ್ವದ ಕುರಿತಾಗಿ ಉಲ್ಲೇಖಿಸಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಅಲ್ಲಿ ಬರೆದಿರುವಂಥದ್ದು, ಆತನು ಕೆಲವರನ್ನು ಅಪೊಸ್ತಲರನ್ನಾಗಿಯೂ, ಕೆಲವರನ್ನು ಪ್ರವಾದಿಗಳನ್ನಾಗಿಯೂ, ಕೆಲವರನ್ನು ಸುವಾರ್ತಿಕರನ್ನಾಗಿಯೂ, ಕೆಲವರನ್ನು ಸಭಾಪಾಲಕರನ್ನಾಗಿಯೂ ಉಪದೇಶಕರನ್ನಾಗಿಯೂ ಅನುಗ್ರಹಿಸಿದನು. ದೇವರು ಇವರನ್ನು ಸಭೆಗೆ ನೇಮಿಸಿರುವಂತಹ ಏಕೈಕ ಉದ್ದೇಶ, ನಾವೆಲ್ಲರೂ ಅಂದರೆ ವಿಶ್ವಾಸಿಗಳೆಲ್ಲರೂ ನಂಬಿಕೆಯಿಂದಲೂ ದೇವಕುಮಾರನ ವಿಷಯವಾದ ಜ್ಞಾನದಿಂದಲೂ ಉಂಟಾಗುವ ಐಕ್ಯವನ್ನು ಹೊಂದಿ ಪ್ರವೀಣತೆಗೆ ಬಂದವರಾಗಿ ಕ್ರಿಸ್ತನ ಪರಿಪೂರ್ಣತೆಯೆಂಬ ಪ್ರಮಾಣವನ್ನು ಮುಟ್ಟುವ ತನಕ ದೇವಜನರನ್ನು ಯೋಗ್ಯ ಸ್ಥಿತಿಗೆ ತರುವ ಕೆಲಸಕ್ಕೋಸ್ಕರವು ಸಭೆಯ ಸೇವೆಗೋಸ್ಕರವು ಕ್ರಿಸ್ತನ ದೇಹವು ಅಭಿವೃದ್ಧಿಯಾಗುವುದಕ್ಕೋಸ್ಕರವೂ ಆತನು ಇವರನ್ನು ಅನುಗ್ರಹಿಸಿದನು. ಕೃಪಾವರ ಎಂಬ ಪದಕ್ಕೆ ಉಪಯೋಗಿಸಿರುವ ಗ್ರೀಕ್ ಪದ ಕರಿಸ್ಮಾ. ಯಾವುದೇ ಅರ್ಹತೆ ಇಲ್ಲದೆ ಇರುವ ವ್ಯಕ್ತಿಯು ದೇವರಿಂದ ಪಡೆದುಕೊಂಡಿರುವ ಅನುಗ್ರಹ ಅಥವಾ ಉಪಕಾರ. ಪ್ರತಿ ದೇವರ ಮಕ್ಕಳು ತಾವು ದೇವರಿಂದ ಹೊಂದಿಕೊಂಡಿರುವ ಕೃಪಾವರವನ್ನು ಇತರರ ಸೇವೆಗಾಗಿ ಶ್ರದ್ಧೆಯಿಂದ ಬಳಸುವಂತವರಾಗಬೇಕು. ಪ್ರತಿ ದೇವರ ಮಕ್ಕಳು ಪ್ರತ್ಯೇಕವಾಗಿ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು ಸಹ ಮನೆವಾರ್ತೆಯವರಾಗಿದ್ದಾರೆ. ಮನೆವಾರ್ತೆಯವರು ಅಂದರೆ ಮನೆಯ ದೈನಂದಿನ ಕಾರ್ಯಗಳನ್ನು ನೋಡಿಕೊಳ್ಳುವವರು. ಒಂದು ಪೇತ್ರ ಎರಡನೇ ಅಧ್ಯಾಯದ ಹದಿನೆಂಟನೇ ವಾಕ್ಯದಲ್ಲಿ ಮನೆವಾರ್ತೆಯವನು ನಡೆದುಕೊಳ್ಳಬೇಕಾದ ವಿಧದ ಬಗ್ಗೆ ಪೇತ್ರನು ತಾನೇ ವಿವರಿಸಿರುವಂಥದ್ದನ್ನು ನೋಡುತ್ತೇವೆ. ಒಬ್ಬ ಮನೆವಾರ್ತೆಯವನಿಗೆ ಅಥವಾ ಮನೆಯ ಮೇಲ್ವಿಚಾರಕನಿಗೆ ತನ್ನದೇ ಆದ ಯಾವ ಸಂಪತ್ತುಗಳು ಇರುವುದಿಲ್ಲ. ಆದರೆ ಯಜಮಾನನ ಸಂಪತ್ತನ್ನು ನೋಡಿಕೊಳ್ಳುವುದಕ್ಕಾಗಿ ಯಜಮಾನನು ತನ್ನ ಇಚ್ಛೆಯ ಪ್ರಕಾರ ಮೇಲ್ವಿಚಾರಕರಿಗೆ ತನ್ನ ಸಂಪತ್ತನ್ನು ವಿತರಿಸಿಕೊಟ್ಟಿರುತ್ತಾನೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೈದನೇ ಅಧ್ಯಾಯದ ಹದಿನಾಲ್ಕು ಹದಿನೈದು ವಾಕ್ಯಗಳಲ್ಲಿ ಯೇಸು ಸ್ವಾಮಿಯು ಹೇಳಿರುವ ಒಂದು ಸಾಮ್ಯವು ಇಂತಿದೆ. ದೇಶಾಂತರಕ್ಕೆ ಹೋಗುವ ಒಬ್ಬ ಮನುಷ್ಯನು ತನ್ನ ಆಳುಗಳನ್ನು ಕರೆದು ಅವರಿಗೆ ತನ್ನ ಆಸ್ತಿಯನ್ನು ಒಪ್ಪಿಸಿಕೊಟ್ಟಂತಿರುವುದು. ಅವನು ಒಬ್ಬನಿಗೆ ಐದು ತಲಾಂತು, ಒಬ್ಬನಿಗೆ ಎರಡು, ಇನ್ನೊಬ್ಬನಿಗೆ ಒಂದು, ಹೀಗೆ ಅವನವನ ಸಾಮರ್ಥ್ಯದ ಪ್ರಕಾರ ಕೊಟ್ಟು ಬೇರೊಂದು ದೇಶಕ್ಕೆ ಹೋದನು. ಬಹುಕಾಲದ ಮೇಲೆ ದಣಿಯು ಬಂದು ಅವರಿಂದ ಲೆಕ್ಕ ತೆಗೆದುಕೊಳ್ಳಲು ಐದು ತಲಾಂತು ಹೊಂದಿದ ಆಳು ಮುಂದೆ ಬಂದು ದಣಿಗೆ, ನಾನು ಅಧಿಕವಾಗಿ ಐದು ತಲಾಂತನ್ನು ಸಂಪಾದಿಸಿಕೊಂಡಿದ್ದೇನೆ ಎಂದು ಹೇಳಿದನು. ಹಾಗೆಯೇ ಎರಡು ತಲಾಂತು ಹೊಂದಿದ ಆಳು ದಣಿಗೆ, ನಾನು ಅಧಿಕವಾಗಿ ಎರಡು ತಲಾಂತನ್ನು ಸಂಪಾದಿಸಿಕೊಂಡಿದ್ದೇನೆ ಅಂದನು. ಆದರೆ ಒಂದು ತಲಾಂತು ಹೊಂದಿದ ಆಳು ಏನನ್ನು ಮಾತಾಡದೆ ದಣಿಗೆ, ಇಗೋ, ನೀನು ನನಗೆ ಕೊಟ್ಟ ಒಂದು ತಲಾಂತು ಅದು ನಿನಗೆ ಸಂದಿದೆ ಅಂದನು. ಇಲ್ಲಿ ದಣಿಯು ಆಳುಗಳ ಸಾಮರ್ಥ್ಯಕ್ಕೆ ಅನುಸಾರವಾಗಿ ತನ್ನ ಇಚ್ಛೆಯ ಪ್ರಕಾರ ತನ್ನ ಸಂಪತ್ತನ್ನು ವಿತರಿಸಿಕೊಟ್ಟದ್ದು, ಅದನ್ನು ಅವರು ವ್ಯಾಪಾರ ಮಾಡಿ ದಣಿಗೆ ಲಾಭವನ್ನು ಉಂಟು ಮಾಡುವುದಕ್ಕಾಗಿಯೇ ಹೊರತು ಆಳುಗಳು ಸಂಪತ್ತನ್ನು ತಮಗಾಗಿ ವೃದ್ಧಿ ಮಾಡಿಕೊಳ್ಳುವುದಕ್ಕಾಗಿಯಲ್ಲ. ಪೇತ್ರನು ದೇವರು ಕೊಟ್ಟಿರುವ ಎರಡು ಸೇವೆಯನ್ನು ಹೆಸರಿಸಿ ಬರೆದಿರುವಂತದ್ದಾಗಿ ನೋಡುತ್ತೇವೆ. ಒಂದು, ಬೋಧಿಸುವವನು ದೈವೋಕ್ತಿಯನ್ನು ನುಡಿಯುವವನಾಗಿ ಬೋಧಿಸಲಿ. ಎರಡು, ಸಭೆಯ ಸೇವೆ ಮಾಡುವವನು ದೇವರಿಂದ ಶಕ್ತಿಯನ್ನು ಹೊಂದಿದವನಾಗಿ ಸಭಾ ಸೇವೆ ಮಾಡಲಿ.
ಅಪೊಸ್ತಲರ ಕೃತ್ಯ ಆರನೇ ಅಧ್ಯಾಯದಲ್ಲಿ ಸಭೆಯಲ್ಲಿ ಉಂಟಾದ ಊಟೋಪಚಾರದ ವಿಷಯದಲ್ಲಿ ಗಲಿಬಿಲಿ ಉಂಟಾದಾಗ ಅಪೊಸ್ತಲರು ಹೇಳಿದ್ದು, ನಾವು ದೇವರ ವಾಕ್ಯೋಪದೇಶವನ್ನು ಬಿಟ್ಟು ಉಪಚಾರ ಮಾಡುವುದು ತಕ್ಕದಲ್ಲ. ಆದುದರಿಂದ ಸಂಭಾವಿತರು, ಪವಿತ್ರಾತ್ಮ ಭರಿತರು, ಜ್ಞಾನ ಸಂಪನ್ನರು ಆಗಿರುವ ಏಳು ಮಂದಿಯನ್ನು ಆರಿಸಿಕೊಂಡು ಈ ಕೆಲಸದ ಮೇಲೆ ನೇಮಿಸಿ. ಹೀಗೆ ಅಪೊಸ್ತಲರು ಏಳು ಮಂದಿಯನ್ನು ಸಭೆಯ ಲೌಕಿಕ ಕಾರ್ಯಗಳಿಗೆ ನೇಮಿಸಿದರು. ಅವರಾದರೂ ಪ್ರಾರ್ಥನೆಯನ್ನು ವಾಕ್ಯೋಪದೇಶವನ್ನು ಮಾಡುವುದರಲ್ಲಿ ನಿರತರಾಗಿದ್ದರು. ವಾಕ್ಯೋಪದೇಶವು ಯೇಸು ಕ್ರಿಸ್ತನ ಜನನ, ಮರಣ ಮತ್ತು ಪುನರುತ್ಥಾನವನ್ನು ಒಳಗೊಂಡಿರುವ ಸತ್ಯ ಸುವಾರ್ತೆಯಾಗಿದೆ. ಇದರ ಕುರಿತಾಗಿ ಪೌಲನು ಒಂದು ಕೊರಿಂಥ ಒಂದನೇ ಅಧ್ಯಾಯದ ಇಪ್ಪತ್ತೆರಡು ಇಪ್ಪತ್ಮೂರು ವಾಕ್ಯದಲ್ಲಿ ಹೇಳಿರುವಂಥದ್ದು, ಯಹೂದ್ಯರು ಸೂಚಕ ಕಾರ್ಯಗಳನ್ನು ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ, ನಾವಾದರೂ ಶಿಲುಬೆಗೆ ಹಾಕಲ್ಪಟ್ಟ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ. ಅಪೊಸ್ತಲರ ಕೃತ್ಯ ನಾಲ್ಕನೇ ಅಧ್ಯಾಯದ ಹನ್ನೆರಡನೇ ವಾಕ್ಯದಲ್ಲಿ ಪೇತ್ರನು ಹೇಳಿರುವಂಥದ್ದು, ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ. ಪ್ರಿಯರೇ, ನಾವು ಕೇಳಿಸಿಕೊಳ್ಳುತ್ತಿರುವಂಥದ್ದು ದೈವೋಕ್ತಿಗಳು ಅಥವಾ ಕಲ್ಪನಾ ಕಥೆಗಳು? ಪ್ರೀತಿಯ ಸೇವಕರೇ, ನಾವು ಸಾರುತ್ತಿರುವಂಥದ್ದು ದೈವೋಕ್ತಿಗಳು ಅಥವಾ ಕಲ್ಪನಾ ಕಥೆಗಳು? ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.